ಪುಷ್ಪವಿಲ್ಲದ ತೋಟ, ತುಪ್ಪವಿಲ್ಲದ ಊಟ, ಒಪ್ಪವಿಲ್ಲದಳ ನಗೆನುಡಿ, ಇವು ಮೂರು ಸಪ್ಪನೆ ಕಾಣ ಅಂತ ಸರ್ವಜ್ಞ ಹೇಳಿದ್ದಾರೆ. ಇದನ್ನು ಸಿದ್ದರಾಮಯ್ಯರ ಬಜೆಟ್ಗೆ ಅನ್ವಯಿಸ ಹೇಳಿದಾದರೆ ಸರ್ವರನ್ನು ಒಳಗೊಳ್ಳದ, ದೂರದೃಷ್ಟಿ ಇಲ್ಲದ ಆ
ನೀವು ಅವ್ರು ಉಪವಾಸ ಇದ್ದಾಗ ಇದನ್ನೆಲ್ಲ ಹೇಳಿದ್ರೆ, ನೀವು ಉಪವಾಸ ಇದ್ದಾಗ ಅವ್ರು ಇದೆಲ್ಲ ಹೇಳಿದ್ರೆ ಹೆಂಗಾಗತ್ತೆ ಅವರಿಗೆ?
ದೂರದೃಷ್ಟಿ ಇಲ್ಲದ ಸಾಮಾಜಿಕ ಹೊಣೆಗಾರಿಕೆ ಮರ್ಯಾದ ಸವಕಲು ಸಪ್ಪೆಯ ಮುಂಗಡ ಪತ್ರ ಎನ್ನಬಹುದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದು ಕೇವಲ ವೋಟ್ ಬ್ಯಾಂಕ್ ಕೇಂದ್ರೀಯ ಬಜೆಟ್, ಕೇಂದ್ರೀಕೃತ ಬಜೆಟ್ ಅಂತ ಈ ಅವಯವ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಈಗಾಗಲೇ ಹಲವು ವಿಷಯ ಬಗ್ಗೆ ಸದನಕ್ಕೆ ಸರ್ಕಾರದ ಲೋಪಗಳು ಎತ್ತಿ ತೋರಿಸಿದ್ದಾರೆ. ಇದು ಒಂದೇ ಕೆಲವು ಸಮುದಾಯ, ಕೆಲವು ವೋಟ್ ಬ್ಯಾಂಕು, ಕೆಲವೇ ಜಿಲ್ಲೆಗಳಿಗೆ ಕೇಂದ್ರಿತ ಬಜೆಟ್ ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದ್ರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಸ್ವಾಮಿ ವಿವೇಕಾನಂದರು, ಸುಭಾಷ್ ಚಂದ್ರ ಬೋಸ್ ಅವರು ಕೆಲವೇ ವರ್ಷಗಳ ಕಾಲ ಬದುಕಿದರು, ಆದ್ರೆ ಅವ್ರ ಸಾಧನೆ ಚಿರಸ್ಮರಣೀಯ. ಇವರಾರು ದಾಖಲೆಗೋಸ್ಕರ ಕೆಲಸ ಮಾಡಲಿಲ್ಲ ಅಧ್ಯಕ್ಷರೇ. ಆದ್ರೆ ಮುಖ್ಯಮಂತ್ರಿಗಳು ಎಷ್ಟು ಬಾರಿ ಅವಕಾಶ ದೊರೆತರೂ ಸಹ ಸಮಗ್ರ ಕರ್ನಾಟಕ ಬಗ್ಗೆ ಯೋಚನೆಗಳ ರೂಪಿಸಲಿ ಎಂಬುದು ನನ್ನ ಅಭಿಪ್ರಾಯ ಅಧ್ಯಕ್ಷರೇ. ರಾಜ್ಯದಲ್ಲಿರುವ ಎಲ್ಲಾ ಮಠ ಮಾನ್ಯಗಳು, ಎಲ್ಲಾ ಸಮುದಾಯದ ಒಂದು ಮಠ ಮಾನ್ಯರಿಗೆ ಹಣ ಮೀಸಲಿಡ್ಲಿಕ್ಕೆ ಈ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಶಾಸಕ ಅಧ್ಯಕ್ಷರೇ. ರಾಜ್ಯದ ಐವತ್ತೆರಡು ಸಾವಿರ ಕೋಟಿ ಏನು ಗ್ಯಾರಂಟಿಗಳಿಗೆ ಮೀಸಲಿಟ್ರ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವುದೇ ಮಂತ್ರಿ ಹತ್ರ ಒಂದು S C P T S P ಹಣ ಕೊಡ್ರಿ, ಯಾವ್ದ್ರ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ರಿ ಅಂದ್ರೆ ಇಲ್ಲಪ್ಪ ಐವತ್ತೆರಡು ಸಾವಿರ ಕೋಟಿ ಅದಕ್ಕೆ ಹೋಗ್ತಾ ಇದೆ, ಸ್ವಲ್ಪ ತಾಳ್ರಿ ಆ ತಾವೆಲ್ಲ ಶಾಸಕರಂತ ನಮ್ಮನ್ನು ಅವ್ರಿಗೂ ಎರಡು ಶಾಸಕರಿಗೆ, ಕಾಂಗ್ರೆಸ್ ಶಾಸಕರು ಕೂಡ ನಮ್ಮ ಎದುರು ಗೋಳು ಹೇಳ್ಕೊಡಿದಂತ ಉದಾಹರಣೆಗಳು ಬಹಳಷ್ಟಿವೆ ಅಧ್ಯಕ್ಷರೇ. ಮತ್ತೆ ಗ್ಯಾರಂಟಿಗೆ ಗ್ಯಾರಂಟಿ ನೇರವಾಗಿ ಹಣ ವರ್ಗಾವಣೆ ಮಾಡ್ತೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಉಪಮುಖ್ಯಮಂತ್ರಿ ಹೇಳಿದ್ರು. ಬಟ್ ಮೂವತ್ತು ಕೋಟಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಈ ಹಣವನ್ನು ವೆಚ್ಚ ಭರಿಸ್ತಾ ಇದ್ದಾರೆ ಅಧ್ಯಕ್ಷರೇ. ನೀವು ಅವರನ್ನ ಸಿಟ್ಟಿಂಗ್ ಫೀಸ್ ಹನ್ನೊಂದು ನೂರು ಕೊಡ್ತಾ ಇದ್ರಿ, ಬಟ್ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಚುನಾಯಿತ ಸದಸ್ಯರಿಗೆ ಒಂದು ಓನ್ಲಿ ಎರಡ್ ನೂರು ರೂಪಾಯಿ ಕೊಡ್ತಾ ಇದ್ರ ಅಧ್ಯಕ್ಷರೇ. ಇದು ಬಹಳ ತಪ್ಪಂತ ನಾನು ಹೇಳ್ತೀನಿ. ಭಗವದ್ಗೀತೆ ಒಂದು ಮಾತಿಲ್ಲ ನೆನ್ ಬರ್ತದೆ ಅಧ್ಯಕ್ಷರೇ, ಯದ್ಯಾತೀತ ಚರಿತೆ ಶ್ರೇಷ್ಠ ತತ್ತ ದೇವತಾರೋ ಜನ ಸ್ವಯಂಮಾನಿತ ಕುರಿತೆ ಲೋಕದತ್ತ ನರತು ಬರ್ತಾರೆ. ಅಂದ್ರೆ ನಾಯಕರು ಹೇಗೆ ನಡೆದುಕೊಳ್ಳುತ್ತಾರೆ ಜನಸಾಮಾನ್ಯರು ಅದನ್ನೇ ಅನುಸರಿಸ್ತಾರೆ. ಆದ್ದರಿಂದ ಮುಂದಾಳತ್ವ ವಹಿಸೋರು ಸಾಧ್ಯವಾದ ಶ್ರೇಷ್ಠವಾದ ಕೆಲಸವನ್ನು ಮಾಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಈಗ ನಾನು ಒಬ್ಬ ಜನರ ಆಶೀರ್ವಾದದಿಂದ ನಾನೊಬ್ಬ ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಮೊಟ್ಟ ಮೊದಲಾಗಿ ವಿದೇಶ ವಿಧಾನಸಭಾ ಪ್ರವೇಶ ಮಾಡಿದ್ದೀನಿ ಅಧ್ಯಕ್ಷರೇ. ಹೆಲ್ತ್ ಸೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಆಯುಷ್ ಡಿಪಾರ್ಟ್ಮೆಂಟ್ ಆಯುರ್ವೇದಿಕ್ಗಳು ಎಲ್ಲಾ ಪಿ ಎಸ್ ಸಿಯಲ್ಲಿ ಡಾಕ್ಟರ್ಸ್ ಇದ್ದಾರೆ, M B B S doctors ಇದ್ದಾರೆ.
ಓಕೆ,
ಬಟ್ ಸುಮಾರು ಒಂದು ಸಾವಿರದ ಐದ್ನೂರು ಪ್ರತಿ ವರ್ಷ ಪಾಸ್ಔಟ್ ಆಗ್ತಾರೆ. ಅದರಲ್ಲಿ ಒಂದೇ ಮೆಡಿಕಲ್ ಕಾಲೇಜ್ ಬೆಂಗಳೂರಿದೆ, ಹದಿನೆಂಟು ಮೆಡಿಕಲ್ ಮೆಡಿಕಲ್ ಕಾಲೇಜ್ ಪ್ರೈವೇಟ್ ಇದೆ ಅಧ್ಯಕ್ಷರೇ.
ಒಂದ್ ಸಾವಿರದ ಐದ್ನೂರು ಡಾಕ್ಟರ್ ಪಾಸ್ ಔಟ್ ಹೋದವರಿಗೆ ಯಾರಿಗ್ ಜಾಬ್ ಸಿಗ್ತಾ ಇಲ್ಲ ಅಧ್ಯಕ್ಷರೇ. ನಾನು ಕೂಡ ನೈನ್ಟೀನ್ ನೈನ್ಟಿ ಸೆವೆನ್ ನಲ್ಲಿ ಪಾಸ್ ಔಟ್ ಆದೆ. ಸುಮಾರು ಎರಡು ವರ್ಷ ನೌಕರಿ ಕಡೆಯಿಂದ ಅಲ್ಲಾಡ್ದೆ, ನೌಕರಿ ಸಿಗ್ಲಿಲ್ಲ. ಅದು ಸಿಗ್ಲಿಲ್ಲ ಅಂತ ನಾನು ಅತ್ತ ಇತ್ತ ಅಲ್ಲಾಡಿ ಜನರ ಆಶೀರ್ವಾದ ನಿಮ್ಮೆದುರು ಶಾಸಕನ ಸದನದಲ್ಲಿ ಬಂದಿನ ಅಧ್ಯಕ್ಷರೇ. ಅದಕ್ಕೆ ನಾನು ಎಲ್ಲ ಒಂದು ಒಂದು ಸಾವಿರದ ಐದ್ನೂರು ವಿದ್ಯಾರ್ಥಿಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ದಯವಿಟ್ಟು ತಾವು ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ಹೋಮಿಯೋಪತಿ ಕೂಡ ಬಹಳಷ್ಟು ಟ್ರೀಟ್ಮೆಂಟ್ ಕ್ರಾನಿಕ್ ಡಿಸೀಸಸ್ ಅಲ್ಲಿ, ಸ್ಕಿನ್ ಡಿಸೀಸಸ್ ಅಲ್ಲಿ, ಅಸ್ತಮಾದಲ್ಲಿ ಬಹಳಷ್ಟು ಒಳ್ಳೆ ಟ್ರೀಟ್ಮೆಂಟ್ ತಮ್ಮನ್ನು ಗೊತ್ತಿದೆ ಅಧ್ಯಕ್ಷರೇ. ಅದಕ್ಕೆ ಅವ್ರಿಗೆ ಜಾಬ್ ಗ್ಯಾರಂಟಿ ಪ್ರತಿ ಪಿ ಎಸ್ ಸಿ ಅಲ್ಲಿ ಕೂಡ ಮುಂದಿನ ಬಜೆಟ್ ಅಲ್ಲಿ ಒಂದು ಸಪ್ಲಿಮೆಂಟರಿ ಬಜೆಟ್ ಅಲ್ಲಿ ನಾನು ವಿನಂತಿ ಮಾಡ್ಕೊಂತ ಎಲ್ಲ ಕಡೆ ಹೋಮಿಯೋಪತಿಕ್ ಡಾಕ್ಟರ್ಸಿಗೆ, ಆಯುಷ್ ಡಾಕ್ಟರ್ಸಿಗೆ ಜಾಸ್ತಿ ಒಂದು ಪ್ರಾತಿನಿಧ್ಯ ಕೊಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. R D P R.